ಸ್ನೇಹಿತರೆ, ಇಂದು ನಾನು ನಿಮಗೆ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಾನು ಇಲ್ಲಿ ಹುರಿದ ಮೆಣಸು, ಬ್ಯಾಡಗಿ ಮತ್ತು ಉಂಡೆ ಮೆಣಸನ್ನು ತಗೊಂಡಿದ್ದೇನೆ. ಸುಮಾರು ಒಂದು ಇಪ್ಪತ್ತು ಹುರಿದ ಮೆಣಸನ್ನು ತಗೊಂಡಿದ್ದೇನೆ. ದೊಡ್ಡ ಕಡಲೆ ಗಾತ್ರದಷ್ಟು ಹಿಂಗನ್ನು ಹುರಿದುಕೊಳ್ಬೇಕು, ಇಂಗು ಇಟ್ಕೊಂಡಿದ್ದೇನೆ. ಹಾಗೂ ಎರಡು ಚಮಚದಷ್ಟು ಕೆತ್ತೆ ಹುಳಿ, ಅದರ ಹುಳಿಯನ್ನು ತಗೊಂಡಿದ್ದೇನೆ, ಅಥವಾ ಓಟೆ ಹುಳಿಯನ್ನು ತಗೊಳ್ಬೋದು. ಇಲ್ಲಿ ನಾನು ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಒಣಗಿದರೆ ಅದನ್ನು ಬಳಕೆ ಮಾಡಿಕೊಳ್ಳಿಕ್ಕಾಗ್ತದೆ, ಇಲ್ಲದಿದ್ದರೆ ಗರಿ ಗರಿಯಾದ ಸೊಪ್ಪು ಸೊಪ್ಪನ್ನು ಸ್ವಲ್ಪ ಬಿಸಿಲಿಗಿಟ್ಟರೆ ಅದು ಒಳ್ಳೆ ಇದು ಹುರಿಲಿಕ್ಕೆ ಹುರಿದ ಸೊಪ್ಪಿನ ಹಾಗೆ ಆಗ್ತದೆ, ಅದನ್ನು ತಗೊಳ್ಬೇಕು. ಇಲ್ಲಿ ನಾನು ಅರ್ಧ ಹೋಳು ಒಣ ಕೊಬ್ಬರಿಯನ್ನು ತೆಗೆದುಕೊಂಡು ಅದನ್ನು ಸ್ಲೈಸ್ ಮಾಡಿ ಚೆನ್ನಾಗಿ ಹುರಿದುಕೊಂಡಿದ್ದೇನೆ. ಹಾಗೂ ಒಂದು ಸಣ್ಣ ಬೌಲ್ನಲ್ಲಿ ಇಷ್ಟು ಪುಟಾಣಿ ಬೇಳೆಯನ್ನು ತಗೊಂಡಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸ್ವಲ್ಪ ಹುರಿದುಕೊಳ್ಬೇಕು. ಉಪ್ಪನ್ನು ಸೇರಿಸಿಕೊಂಡು ಮಿಕ್ಸಿಯಲ್ಲಿ ನುಣ್ಣಗೆ ಪೌಡ್ರ್ ಮಾಡಿಕೊಳ್ಬೇಕು. ಸುರುವಿಗೆ ನಾವು ಮೆಣಸು ಮತ್ತು ತೆಂಗಿನ ತೆಂಗಿನಕಾಯಿಯನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡು ಬಳಿಕ ಕರಿಬೇವು ಹಾಗೂ ಪುಟಾಣಿ ಬೇಳೆಯನ್ನು ಹುಣಸೆ ಹುಳಿ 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 ಕೆತ್ತೆ ಹುಳಿ, ಹಿಂಗು, ಉಪ್ಪು ಎಲ್ಲ ಸೇರಿಸಿಕೊಳ್ಬೇಕು. ಈಗ ಚಟ್ನಿಯನ್ನು ನಾವು ತರಿ ತರಿ ಇದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಿದ್ದೇವೆ. ಈಗ ಇದಕ್ಕೆ ಪುಟಾಣಿ ಬೇಳೆ ಹಾಗೂ ಕರಿಬೇವು ಸೊಪ್ಪು ಇದನ್ನೆಲ್ಲ ಸೇರಿಸಿಕೊಳ್ಳೋಣ. ಈ ರೀತಿ ಚಟ್ನಿ ಪುಡಿ ತಯಾರಾಗ್ತದೆ. ಇದನ್ನು ದೋಸೆ, ಇಡ್ಲಿ ಜೊತೆ ಚಟ್ನಿಗೆ ಬದಲಾಗಿ ಉಪಯೋಗಿಸಲಿಕ್ಕಾಗ್ತದೆ. ಊಟದ ಜೊತೆ ಸಹ ಇದನ್ನು ಉಪಯೋಗಿಸಿಕೊಳ್ಬಹುದು. ಕರಿಬೇವು ಸೊಪ್ಪು ಡಯಾಬಿಟಿಕ್ ರೋಗಿಗಳಿಗೆ ಬಹಳ ಉತ್ತಮ. ಹಾಗಾಗಿ ಇದನ್ನು ಇದೊಂದು ಆರೋಗ್ಯಕರ ಚಟ್ನಿ ಪುಡಿ.